ಹೊಳೆನರಸೀಪುರ ತಾಲೂಕಿನ ಮೂಡಲಕೊಪ್ಪಲು ಗ್ರಾಮದಲ್ಲಿ ನಮ್ಮ ಜಮೀನಿಗೆ ತೆರಳಲು ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ನಮ್ಮ ಪೂರ್ವಿಕರು ಬಳಸುತ್ತಿದ್ದ ಸರ್ಕಾರಿ ಭೂಮಿಯಲ್ಲಿ ಇದ್ದ ರಸ್ತೆಯನ್ನು ಉಳುಮೆ ಮಾಡಿಕೊಂಡು ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದು ರೈತರು ಕಣ್ಣೀರು ಹಾಕಿದರು. ತಾಲೂಕಿನ ಮೂಡಲಕೊಪ್ಪಲು ಗ್ರಾಮದ ಸಮೀಪ ಜಮೀನಿಗೆ ತೆರಳಲು ಇದ್ದ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ವಿನಾಕಾರಣ ತೊಂದರೆ ನೀಡುತ್ತಾ ನನ್ನ ಮೇಲೆ ಹಲ್ಲೆ ನಡೆಸಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ದಾಖಲಿಸಿದ್ದಾರೆ. ರಸ್ತೆ ಇದ್ದ ಕಾರಣದಿಂದ ಇಲ್ಲಿ ಕಿರು ಸೇತುವೆ ನಿರ್ಮಿಸಿದ್ದಾರೆ ನೋಡಿ ಎಂದು ತೋರಿಸಿ ಕಾಳೇಗೌಡ ಮತ್ತು ಸಂಗಡಿಗರು ನೀಡುತ್ತಿರುವ ತೊಂದರೆಯಿಂದಾಗಿ ನನಗೆ ಆತ್ಮಹತ್ಯೆ ಒಂದೇ ದಾರಿ ಎಂದು ಮಹಾದೇವ ಎಂಬ ರೈತ ಕಣ್ಣೀರು ಹಾಕಿದರು. ಈ ಸಮಸ್ಯೆ ಕುರಿತಂತೆ ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದೇವೆ ಮತ್ತು ಜಿ ಪಿ ಆರ್ ಎಸ್ನಲ್ಲಿ ನಕ್ಷೆ ನೋಡಿದರೂ ಸಹ ರಸ್ತೆ ಎಂದೇ ತೋರಿಸುತ್ತೆ ಎಂದು ನಕ್ಷೆಯನ್ನು ಮಹಾದೇವ ತೋರಿಸಿದರು. ಈ ರಸ್ತೆಯಲ್ಲಿ ಮುಂದೆ ಸಾಗಿದರೆ ತೊಂಬತ್ತು ಎಕರೆಗೂ ಹೆಚ್ಚು ಕೃಷಿ ಭೂಮಿಗೆ ಉಪಯೋಗವಿದೆ ಮತ್ತು ಇನ್ನೊಂದು ಭಾಗದಲ್ಲಿ ಕೆರೆ ಇದ್ದು ಈ ರಸ್ತೆ ಅನಿವಾರ್ಯವಾಗಿದೆ ಹಾಗೂ ರಸ್ತೆ ಇಲ್ಲದೆ ಕೃಷಿ ಭೂಮಿಯಲ್ಲಿ ವ್ಯವಸಾಯವನ್ನೇ ಮಾಡಲಾಗುತ್ತಿಲ್ಲ. ಜೊತೆಗೆ ಇವರುಗಳ ವರ್ತನೆಯಿಂದ ಕೃಷಿಯನ್ನೇ ನಂಬಿ ಬದುಕುತ್ತಿರುವ ನಮ್ಮ ಬದುಕು ಶೋಚನೀಯವಾಗಿದೆ ಎಂದರು. ನಮ್ಮ ಸ್ವಂತ ಜಮೀನಿನಲ್ಲಿ ಓಡಾಡಲು ನಾವುಗಳು ಭೂಮಿ ಬಿಟ್ಟು ಕೊಟ್ಟು ರಸ್ತೆ ಮಾಡಿಕೊಳ್ಳಲು ಸಿದ್ಧರಿದ್ದೇವೆ. ಆದರೆ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ವ್ಯಕ್ತಿ ರಸ್ತೆಗೆ ಭೂಮಿ ನೀಡಲು ಸಿದ್ಧರಿಲ್ಲ. ಕಾಳೇಗೌಡರ ಜೊತೆಗೆ ಚೇತನ್, ಪ್ರವೀಣ್, ಜವರೇಗೌಡ, ರಮೇಶ ಹಾಗೂ ವಾಟರ್ಮನ್ ನಿಂಗೇಗೌಡ ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದರು. ಕಾವೇರಮ್ಮ ಎಂಬ ರೈತ ಮಹಿಳೆ ಮಾತನಾಡಿ, ನನ್ನ ಜಮೀನಿನಲ್ಲಿ ಸಣ್ಣ ಗುಡಿಸಲು ಹಾಕಿಕೊಂಡು ಜೀವನ ನಡೆಸುತ್ತಿದ್ದು, ಕುಡಿಯಲು ನೀರಿನ ಪೈಪ್ಲೈನ್ ಹಾಗೂ ವಿದ್ಯುತ್ ಸಂಪರ್ಕ ಕೊಡದಂತೆ ತೊಂದರೆ ನೀಡುತ್ತಿದ್ದಾರೆ. ನಮ್ಮ ತಂದೆ ಇದೇ ರಸ್ತೆಯಲ್ಲಿ ಓಡಾಡಿಕೊಂಡು ವ್ಯವಸಾಯ ಮಾಡುತ್ತಿದ್ದರು. ಈಗ ನನಗೆ ಯಾರೂ ದಿಕ್ಕು ಇಲ್ಲ. ನಾಲ್ಕು ಹೆಣ್ಣು ಮಕ್ಕಳ ಕಟ್ಟಿಕೊಂಡು ಜೀವನ ಮಾಡುತ್ತಿದ್ದೇನೆ. ಇವರು ರಾತ್ರಿ ಹಗಲು ಎನ್ನದೆ ನೀಡುತ್ತಿರುವ ತೊಂದರೆ ಸಹಿಸಲು ಆಗುತ್ತಿಲ್ಲವೆಂದು ರೋದಿಸಿದರು. ಲಕ್ಷ್ಮಣ, ಸಾಕರಾಜ, ಲಕ್ಕೇಗೌಡರು, ಕರಿಗೌಡರು, ರಂಗ, ಸಣ್ಣೇಗೌಡರು, ಕೃಷ್ಣೇಗೌಡರು, ಮಧು, ನಿಂಗರಾಜು, ಮರಿಗೌಡರು, ಜಯಮ್ಮ, ಸವಿತಾ, ಗೋವಿಂದರಾಜು, ಸತೀಶ್ ಗೌಡ, ಶಿವಣ್ಣ ಹಾಗೂ ಇತರರು ಈ ಸಂದರ್ಭದಲ್ಲಿ ಇದ್ದರು.
ಯಾರ್ದು ಅಲ್ಲ ಜಮೀನ್ ನಂದು.
ಹೇಳ.
ಒಂದು ನಿಮಿಷ, ಒಂದು ನಿಮಿಷ, ತಡೀರಿ ತಡೀರಿ.
ಕಾನೂನು ವ್ಯಾಪ್ತಿಲೇ ಮಾಡ್ಕೊಳ್ಳಿ ನೀವು, ಹೊಲದೊಳಗೆ ಬರಬೇಡಿ. ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಏನ್ ಹೇಳಿದ್ರೆ ಆ ರೀತಿ ನಡ್ಕೊಳ್ಳಿ. ಏನಿದ್ರು ರೋಡಲ್ಲಿ ಆಟ ಆಡ್ಬೇಕು.
ನನ್ನ ಹೆಸರು ಮಾದೇವ್ ಅಂದ್ಬಿಟ್ಟು, ಶ್ರಾವಣೂರು ಪಕ್ಕ ಮೂಡ್ಲಕೊಪ್ಪಲು ಗ್ರಾಮದವನು. ನನಗೆ ಇಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ವರ್ಷದಿಂದ ಓಡಾಡ್ತಿದ್ದಂಥ ರೋಡು. ಇದ್ರ ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಇದೆ. ತಹಸೀಲ್ದಾರ್ ಕೊಟ್ಟಿದ್ದೀನಿ, ಸ್ಕೆಚ್ ಇದೆ, ಸ್ಕೆಚ್ ಕಾಪಿ. ಮತ್ತು ತಹಸೀಲ್ದಾರ್ಗೆ ಇಪ್ಪತ್ತೊಂದರಲ್ಲಿ ಒಂದು ಸಾರಿ, ಇಪ್ಪತ್ತರಲ್ಲಿ ಒಂದು ಸಾರಿ ಕೊಟ್ಟಿದ್ದೀನಿ. ನಾನು ಪ್ರತಿಯೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ. ನನಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಮತ್ತು ಇಲ್ಲಿ ಇರ್ತಂಥ ಅಕ್ಕಪಕ್ಕದ ಜಮೀನವ್ರು ಪ್ರತಿಯೊಬ್ಬರು ಬಿಡ್ತಿದ್ದಾರೆ. ಮತ್ತೆ ಪಕ್ಕದ ಜಮೀನವರು ಇಲ್ಲೆಲ್ಲ ಇವರೆಲ್ಲ ಬಂದು ಮಂಡ್ಯ ಡಿಸ್ಟಿಕ್ಕಿಂದ ಅವರು ಕೂಡ ಪ್ರತಿಯೊಬ್ಬರಿಗೂ ಹೆಲ್ಪ್, ಕಬ್ಬು, ರಾಗಿ ಪ್ರತಿಯೊಂದು ಹೊಡೆಯಕ್ಕೆ ಇದು ಬಿಟ್ಟರೆ ಜಾಗ ನಮ್ಗಿಲ್ಲ. ಈಗಲೂ ಕೂಡ ನಾವು ಪಾಳು ಬಿಟ್ಟಿದ್ದೀವಿ ಜಮೀನನ್ನ. ಜಮೀನಲ್ಲಿ ಏನೂ ಮಾಡ್ತಾ ಇಲ್ಲ. ಏನು ಒಂದ್ ಎಕರೆ ಎರಡು ಎಕರೆ ಇಲ್ಲ, ಹತ್ತತ್ತು ಎಕರೆ ಪಾಳು ಬಿಟ್ಟಿದ್ದೀವಿ. ನಮ್ಗೆ ತುಂಬಾ ನೋವು ಮಾಡ್ತಿದ್ದಾರೆ. ಇದೇ ಜವರೇಗೌಡರು, ಮತ್ತೆ ಇನ್ನೊಬ್ರು ಜವರೇಗೌಡರು ಅಂತ ಪ್ರತಿಯೊಬ್ರು ನಮ್ಗೆ ಯಾರೆಲ್ಲ ಇವರಿಂದ ಏನಾರ ನನಗೆ ನೋವಾಗ್ತಿದೆ, ಇನ್ನು ಇನ್ನೂ ಒಂದು ವಾರ ಟೈಮ್ ಇದೆ, ನನಗೆ ಟೈಮ್ ಕೊಟ್ಟವ್ರೆ ಸಬ್ ಇನ್ಸ್ಪೆಕ್ಟರ್ ಆದವರು ಒಂದು ವಾರ ಟೈಮ್ ಕೊಟ್ಟವ್ರೆ. ಅದರೊಳಗಡೆ ನನಗೆ ನ್ಯಾಯ ಸಿಗ್ಲಿಲ್ಲ ಅಂದರೆ ತಹಸೀಲ್ದಾರ್ಗೆ ಎರಡು ಸಾರಿ ಕಂಪ್ಲೇಂಟ್ ಮಾಡಿದ್ದೀನಿ. ನನಗೆ ರೋಡ್ ಸಿಗ್ಲಿಲ್ಲ ಅಂದ್ರೆ, ನನಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನನ್ನ ಸಾವಿಗೆ ಇವರೇ ಕಾರಣಕರ್ತರಾಯ್ತಾರೆ. ಜವರೇಗೌಡರು, ಕಾಳೇಗೌಡ ಮತ್ತೆ ಇನ್ಯಾ ಹಾಂ ರಾಜ ಅನ್ನೋರು.
ರಾಜ ರಾಜ ರಾಜ
ಮತ್ತೆ ನನಗೆ ಅವತ್ತು ಇಲ್ಲಿ ಬಂದು ಹೊಡೆದು ಹಲ್ಲೆ ಮಾಡೋಗಿರೋಂಥ ಚೇತನ್ನು ಚೇತನ್ನು ಮತ್ತೆ ಯಾರ ಅವನ ಹೆಸರು ಪುಟ ಪ್ರವೀಣ, ಇವರೆಲ್ಲ ಹಲ್ಲೆ ಮಾಡಿ ನನಗೆ ಇಂಜುರಿ ಮಾಡಿ ಹಾಸನಲ್ಲಿ ಎಮ್ ಎಲ್ ಸಿ ಆಗಿದೆ.
ನಾಲ್ಕು
ಇದುವರೆಗೂ ಸ್ಟೇಷನ್ ಪೆಂಡಿಂಗ್ ಇದೆ ಕೇಸು. ನನಗೆ ನ್ಯಾಯ ಬೇಕು ಸರ್. ಈ ರೋಡ್ ಸಿಗ್ಲಿಲ್ಲ ಅಂದ್ರೆ ಆತ್ಮಹತ್ಯೆಗೆ ನನ್ನ ಜೀವಕ್ಕೆ ಇವರೇ ಹೊಣೆಗಾರರಾಗ್ತಾರೆ. ಇಲ್ಲಿ ಬಿಟ್ಟ ಮೇಲೆ ಆ ಕಡೆ ಪೂರ್ತಿ ರೋಡ್ ಇದೆ.
ಮುಂದೆ ಮುಂದೆ ಹೋದ್ರೆ ರೋಡ್ ಐತೆ, ಮುಂದೆ ಹೋದ್ರೆ
ನನ್ನ ಹೆಸರು ಕಾವೇರಮ್ಮ, ಮೂಡ್ಲಕೊಪ್ಪಲು. ನಾನು ಇದೇ ರೋಡು ಮಾಮೂಲು ತಿರುಗಾಡ್ತಾ ಇದ್ರು. ಮತ್ತೆ ಐವತ್ತು ವರ್ಷದಿಂದ ನಮ್ಮ ತಂದೆ ಮಾಡ್ತಾ ಇದ್ರು. ನಮ್ಮ ತಂದೆ ಸತ್ತ ಮೇಲೆ ನಾವೇ ಮಾಡ್ತಾ ಇದ್ದೀವಿ. ಜವರೇಗೌಡ, ಪೂಜಾರಿ, ರಮೇಶ, ರಾಜೇಗೌಡ ಇವರೆಲ್ಲ ಸೇರಿ ತುಂಬಾ ನರ್ಕ ಕೊಡ್ತಾ ಇದ್ದಾರೆ ನಮಗೆ. ನಾವು ಬರೀ ನಾಲ್ಕು ಜನ ಹೆಣ್ಮಕ್ಳು ಸಹ ತುಂಬಾ ನಮಗೆ ನೋವು ಕೊಡ್ತಾ ಇದ್ದಾರೆ. ರಾತ್ರಿ ಹೊತ್ತೆಲ್ಲ ಬಂದು ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ. ಕರೆಂಟ್ ಇಲ್ಲ, ನೀರಿಲ್ಲ, ಎಲ್ಲದ್ರಲ್ಲೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಇವರು. ನಮಗೆ ಬಹಳ ಹಿಂಸೆ ಕಿತ್ತಿಹಿಂಸೆ ಕೊಡ್ತಾ ಇದ್ದಾರೆ ಸರ್ ಇವರು. ನಮಗೆ ರೋಡ್ ಮಾಮೂಲು ರೋಡ್ ಇದೇ ಇತ್ತು. ನಮಗೆ ನಾವು ಕಂಡು ಮಟ್ಟಿಗೆ ನಮಗೆ ರೋಡ್ ಇದೆಯಾ, ತಿರ್ಗಾಡ್ತಾ ಇದ್ರು, ಜನರೆಲ್ಲ ತಿರ್ಗಾಡ್ತಾ ಇದ್ರು, ನಾವು ಕೂಡ ತಿರ್ಗಾಡ್ತಾ ಇದ್ರು. ಚಿಕ್ಕ ಮಕ್ಕಳು ಸಹ ಇಂದ ಅವಾಗಿಂದಲೂ ರೋಡ್ ಇದೆ, ಇಲ್ಲೇ ಇದೆ ರೋಡ್ ಇದ್ದಿದ್ದು. ತುಂಬಾ ನಮ್ಗೆ ಇಷ್ಟು ಜನರೆಲ್ಲ ಸೇರಿ ತುಂಬಾ ನೋವು ಕೊಡ್ತಾ ಇದ್ದಾರೆ. ಈ ಜವರಗೌಡ ಎಲ್ಲ ಕಷ್ಟಗಳೆಲ್ಲ ಜವರಗೌಡಿಂದಲೇ ತೊಂದರೆ ಆಗ್ತಾ ಇರೋದು ನಮಗೆ. ತುಂಬಾ ತುಂಬಾ ನೋವು ಕೊಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು ಸೇರ್ಕೊಂಡಿದ್ದು ಸರ್. ನಾನು ನಿಮ್ಗೆ ಎಲ್ಲಾನು ನಾನು ಹೇಳ್ಬೇಕಿತ್ತು, ನಾನು ಇಷ್ಟು ಹೇಳಿದ್ದೀನಿ.
ನಲ್ಲಿ ಕರೆಂಟ್ ಹೇಳು,
ಹೇಳಿದ್ನಲ್ಲ, ನಲ್ಲಿ ಇಲ್ಲ, ಕರೆಂಟ್ ಇಲ್ಲ, ಎಲ್ಲಾನು ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ.
ನಲ್ಲಿ ಕೊಡಲ್ಲ ಸರ್, ಕರೆಂಟ್ ಕೊಡಲ್ಲ.
ನಲ್ಲಿ ಬಂದ್ ನಲ್ಲಿ ಕೆಲ್ಸ ಹಾಕಿದ್ರು, ಹಾಕಿದ್ರು ಕರೆಂಟ್ ಕೆಲ್ಸ ಹಾಕಿದ್ರು.
ಇವು ಅಮ್ಮಗೆ ಇಲ್ಲಿ ಇದೇ ಗುಡ್ಲೆ ಕಂಡಿದೆ ಜಮೀನು ಓನರು, ಜಮೀನು ಓನರು ಅವರೇ ಕೊಡೋದಿಲ್ಲ ಅಂದ್ಮೇಲೆ
ಇದು ಸಡ್ಡು ಅಕ್ಕಿ ಪಿಕ್ಕರು, ಬಿಡ್ ಬಿಡ್ಕರು ಬಿಡ್ ಬಿಡ್ಕರು ಅಕ್ಕಿ ಪಿಕ್ಕರು ಇವ್ರಿಗೆಲ್ಲ ಕೊಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ.
ಪಾಣಿ ಇಸ್ಕೊಳ್ಳಿ ಸಾ. ಜಮೀನ್ ಓನರ್ ಅಂತ ಇವ್ರು ಹೇಳ್ದ ಕೇಳಿದ್ರ ಆಯ್ತಾ?
ಈ ಪಾಣಿಯ ಜವರಗೌಡನ್ ಪಾಣಿ ಹಿಡ್ಕೊಂಡು ಇವನು ಬ್ಯಾರ ಜಮೀನ್ ಹಿಡ್ಕೊಂಡು ಹೋರಾಡ್ತಾ ಇದ್ದಾನೆ.
ಡಾಕ್ಯುಮೆಂಟ್ ಇದ್ರೆ ಹಾಕೊಳ್ಳಿ ಸಾ.
ಆ ಪಾಣಿಯ ನಾವು ಕೆಲವು ದಿವಸಗಳಲ್ಲಿ ಆ ಪಾಣಿನ ನಾವು ತಂದು ಕೊಡ್ತೀವಿ. ಆ ಬ್ಯಾರ ಪಾಣಿ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ ಸರ್.
ಕೆಲವು ದಿವ್ಸಗಳಲ್ಲ, ಈಗ ಇಸ್ಕೊಳ್ಳಿ ಸಾ.
ಇವ್ರ ಸ್ವಂತ ಜಮೀನು ಒಂದಲ್ಲ ಇದು, ಇದು ನಂದು ಜಮೀನು. ನಮ್ಮ ತಂದೆ ನಮ್ಮ ತಂದೆ ಕಷ್ಟಪಟ್ಟಿದ್ದು ಇದು.
ಕೋರ್ಟ್ ನಡೀತೈತೆ.
ತುಂಬಾ ನೋವು ಕೊಡ್ತಾ ಇದ್ದಾರೆ ಇವರು ನಮ್ಗೆ. ಇವರೆಲ್ಲ ಸೇರಿ ಇಷ್ಟು ನೋವು ಕೊಡ್ತಾ ಇದ್ದಾರೆ.
ನಾವು ಶ್ರವಣಹಳ್ಳಿ ಗ್ರಾಮದವರು. ಯಾರ್ದು ಅಲ್ಲ ಜಮೀನ್ ನಂದು.
ಹೇಳ.
ಒಂದು ನಿಮಿಷ ಒಂದು ನಿಮಿಷ ತಡೀರಿ ತಡೀರಿ
ಕಾನೂನು ವ್ಯಾಪ್ತಿಲೇ ಮಾಡ್ಕೊಳ್ಳಿ ನೀವು, ಹೊಲದೊಳಗೆ ಬರಬೇಡಿ. ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಏನ್ ಹೇಳಿದ್ರೆ ಆ ರೀತಿ ನಡ್ಕೊಳ್ಳಿ. ಏನಿದ್ರು ರೋಡಲ್ಲಿ ಆಟ ಆಡ್ಬೇಕು.
ನನ್ನ ಹೆಸರು ಮಾದೇವ್ ಅಂದ್ಬಿಟ್ಟು, ಶ್ರವಣೂರು ಪಕ್ಕ ಮೂಡ್ಲಕೊಪ್ಪಲು ಗ್ರಾಮದವನು. ನನಗೆ ಇಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ವರ್ಷದಿಂದ ಓಡಾಡ್ತಿದ್ದಂಥ ರೋಡು. ಇದ್ರ ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಇದೆ, ತಹಸೀಲ್ದಾರ್ ಕೊಟ್ಟಿದ್ದೀನಿ, ಸ್ಕೆಚ್ ಇದೆ, ಸ್ಕೆಚ್ ಕಾಪಿ ಮತ್ತು ತಹಸೀಲ್ದಾರ್ಗೆ ಇಪ್ಪತ್ತೊಂದರಲ್ಲಿ ಒಂದು ಸಾರಿ, ಇಪ್ಪತ್ತರಲ್ಲಿ ಒಂದು ಸಾರಿ ಕೊಟ್ಟಿದ್ದೀನಿ. ನಾನು ಪ್ರತಿಯೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ನನಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಮತ್ತು ಇಲ್ಲಿ ಇರ್ತಂಥ ಅಕ್ಕಪಕ್ಕದ ಜಮೀನವ್ರು ಪ್ರತಿಯೊಬ್ಬರು ಬಿಡ್ತಿದ್ದಾರೆ. ಮತ್ತೆ ಪಕ್ಕದ ಜಮೀನವರು ಇಲ್ಲೆಲ್ಲ ಇವರೆಲ್ಲ ಬಂದು ಮಂಡ್ಯ ಡಿಸ್ಟಿಕ್ಕಿಂದ ಅವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಹೆಲ್ಪ್, ಕಬ್ಬು ರಾಗಿ ಪ್ರತಿಯೊಂದು ಹೊಡೆಯಕ್ಕೆ ಇದು ಬಿಟ್ಟರೆ ಜಾಗ ನಮಗಿಲ್ಲ. ಈಗಲೂ ಕೂಡ ನಾವು ಪಾಳು ಬಿಟ್ಟಿದ್ದೀವಿ ಜಮೀನನ್ನ. ಜಮೀನಲ್ಲಿ ಏನೂ ಮಾಡ್ತಾ ಇಲ್ಲ, ಏನು ಒಂದು ಎಕರೆ ಎರಡು ಎಕರೆ ಇಲ್ಲ, ಹತ್ತತ್ತು ಎಕರೆ ಪಾಳು ಬಿಟ್ಟಿದ್ದೀವಿ. ನಮ್ಗೆ ತುಂಬಾ ನೋವು ಮಾಡ್ತಿದ್ದಾರೆ. ಇದೇ ಜವರೇಗೌಡರು ಮತ್ತೆ ಇನ್ನೊಬ್ರು ಜವರೇಗೌಡರು ಅಂತ ಪ್ರತಿಯೊಬ್ಬರು ನಮ್ಗೆ ಯಾರೆಲ್ಲ ಪ್ರ ಇವರಿಂದ ಏನಾರ ನನಗೆ ನೋವಾಗ್ತಿದೆ, ಇನ್ನು ಇನ್ನೂ ಒಂದು ವಾರ ಟೈಮ್ ಇದೆ, ನನಗೆ ಟೈಮ್ ಕೊಟ್ಟವ್ರೆ ಸಬ್ ಇನ್ಸ್ಪೆಕ್ಟರ್ ಆದವರು ಒಂದು ವಾರ ಟೈಮ್ ಕೊಟ್ಟವ್ರೆ. ಅದರೊಳಗಡೆ ನನಗೆ ನ್ಯಾಯ ಸಿಗಲಿಲ್ಲ ಅಂದರೆ ತಹಸೀಲ್ದಾರ್ಗೆ ಎರಡು ಸಾರಿ ಕಂಪ್ಲೇಂಟ್ ಮಾಡಿದ್ದೀನಿ. ನನಗೆ ರೋಡ್ ಸಿಗಲಿಲ್ಲ ಅಂದ್ರೆ, ನನಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನನ್ನ ಸಾವಿಗೆ ಇವರೇ ಕಾರಣಕರ್ತರಾಯ್ತಾರೆ. ಜವರೇಗೌಡರು, ಕಾಳೇಗೌಡ ಮತ್ತು ಇನ್ಯಾ ರಾಜ ಅನ್ನೋರು.
ರಾಜ ರಾಜ ರಾಜ
ಮತ್ತು ನನಗೆ ಅವತ್ತು ಇಲ್ಲಿ ಬಂದು ಹೊಡೆದು ಹಲ್ಲೆ ಮಾಡೋಗಿರೋಂಥ ಚೇತನ್ನು ಚೇತನ್ನು ಮತ್ತು ಯಾರ ಅವನ ಹೆಸರು ತೂತ್ಬೈಲಿ ಪುಟ್ಟ ಪ್ರವೀಣ, ಇವರೆಲ್ಲ ಹಲ್ಲೆ ಮಾಡಿ ನನಗೆ ಇಂಜುರಿ ಮಾಡಿ ಹಾಸನಲ್ಲಿ ಎಮ್ ಎಲ್ ಸಿ ಆಗಿದೆ.
ನಾಲ್ಕು
ಇದುವರೆಗೂ ಸ್ಟೇಷನ್ ಪೆಂಡಿಂಗ್ ಇದೆ ಕೇಸು. ನನಗೆ ನ್ಯಾಯ ಬೇಕು ಸರ್. ಈ ರೋಡ್ ಸಿಗ್ಲಿಲ್ಲ ಅಂದ್ರೆ ಆತ್ಮಹತ್ಯೆಗೆ ನನ್ನ ಜೀವಕ್ಕೆ ಇವರೇ ಹೊಣೆಗಾರರಾಗ್ತಾರೆ. ಇಲ್ಲಿ ಬಿಟ್ಟ ಮೇಲೆ ಆ ಕಡೆ ಪೂರ್ತಿ ರೋಡ್ ಇದೆ.
ಮುಂದೆ ಮುಂದೆ ಹೋದ್ರೆ ರೋಡ್ ಐತೆ, ಮುಂದೆ ರೋಡ್ ಐತೆ.
ನನ್ನ ಹೆಸರು ಕಾವೇರಮ್ಮ, ಮೂಡ್ಲಕೊಪ್ಪಲು. ನಾನು ಇದೇ ರೋಡು ಮಾಮೂಲು ತಿರುಗಾಡ್ತಾ ಇದ್ರು. ಮತ್ತೆ ಐವತ್ತು ವರ್ಷದಿಂದ ನಮ್ಮ ತಂದೆ ಮಾಡ್ತಾ ಇದ್ರು. ನಮ್ಮ ತಂದೆ ಸತ್ತ ಮೇಲೆ ನಾವೇ ಮಾಡ್ತಾ ಇದ್ದೀವಿ. ಜವರೇಗೌಡ, ಪೂಜಾರಿ, ರಮೇಶ, ರಾಜೇಗೌಡ ಇವರೆಲ್ಲ ಸೇರಿ ತುಂಬಾ ನರ್ಕ ಕೊಡ್ತಾ ಇದ್ದಾರೆ ನಮಗೆ. ನಾವು ಬರೀ ನಾಲ್ಕು ಜನ ಹೆಣ್ಮಕ್ಳು ಸಹ ತುಂಬಾ ನಮಗೆ ನೋವು ಕೊಡ್ತಾ ಇದ್ದಾರೆ. ರಾತ್ರಿ ಹೊತ್ತೆಲ್ಲ ಬಂದು ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ. ಕರೆಂಟ್ ಇಲ್ಲ, ನೀರಿಲ್ಲ, ಎಲ್ಲದ್ರಲ್ಲೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಇವರು. ನಮಗೆ ಬಹಳ ಹಿಂಸೆ ಕಿತ್ತಿಹಿಂಸೆ ಕೊಡ್ತಾ ಇದ್ದಾರೆ ಸರ್ ಇವರು. ನಮಗೆ ರೋಡ್ ಮಾಮೂಲು ರೋಡ್ ಇದೇ ಇತ್ತು. ನಮಗೆ ನಾವು ಕಂಡ ಮಟ್ಟಿಗೆ ನಮಗೆ ರೋಡ್ ಇದೆಯಾ, ನೀವು ತಿರ್ಗಾಡ್ತಾ ಇದ್ರು, ಜನರೆಲ್ಲ ತಿರ್ಗಾಡ್ತಾ ಇದ್ರು, ನಾವು ಕೂಡ ತಿರ್ಗಾಡ್ತಾ ಇದ್ರು. ಚಿಕ್ಕ ಮಕ್ಕಳು ಸಹ ಇಂದ ಅವಾಗಿಂದಲೂ ರೋಡ್ ಇದೆ, ಇಲ್ಲೇ ಇದೆ ರೋಡ್ ಇದ್ದಿದ್ರು. ತುಂಬಾ ನಮ್ಗೆ ಇಷ್ಟು ಜನರೆಲ್ಲ ಸೇರಿ ತುಂಬಾ ನೋವು ಕೊಡ್ತಾ ಇದ್ದಾರೆ. ಈ ಜವರಗೌಡ ಎಲ್ಲ ಕಷ್ಟಗಳೆಲ್ಲ ಜವರಗೌಡಿಂದಲೇ ತೊಂದರೆ ಆಗ್ತಾ ಇರೋದು ನಮಗೆ. ತುಂಬಾ ತುಂಬಾ ನೋವು ಕೊಡ್ತಾ ಇದ್ದಾರೆ ಇವರು ಎಲ್ಲ ಸೇರ್ಕೊಂಡು ಸೇರ್ಕೊಂಡಿದ್ದು ಸರ್. ನಾನು ನಿಮ್ಗೆ ಎಲ್ಲಾನು ನಾನು ಹೇಳ್ಬೇಕಿತ್ತು, ನಾನು ಇಷ್ಟು ಹೇಳಿದ್ದೀನಿ.
ನಲ್ಲಿ ಕರೆಂಟ್ ಹೇಳು,
ಹೇಳಿದ್ನಲ್ಲ, ನಲ್ಲಿ ಇಲ್ಲ, ಕರೆಂಟ್ ಇಲ್ಲ, ಎಲ್ಲಾನು ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ.
ಅದು ನಲ್ಲಿ ಕೊಡಲ್ಲ ಸರ್, ಅದು ಕರೆಂಟ್ ಕೊಡಲ್ಲ.
ನಲ್ಲಿ ಬಂದ್ ನಲ್ಲಿ ಕೆಲ್ಸ ಹಾಕಿದ್ರು, ಹಾಕಿದ್ರು ಕರೆಂಟ್ ಕೆಲ್ಸ ಹಾಕಿದ್ರು.
ಇವು ಅಮ್ಮಗೆ ಇಲ್ಲಿ ಇದೇ ಗುಡ್ಲೆ ಕಂಡಿದೆ ಇವಾಗ.
ಇದು ಸೊಡ್ಡು ಅಕ್ಕಿ ಪಿಕ್ಕರು, ಬಿಡ್ ಬಿಡ್ಕರು ಬಿಡ್ ಬಿಡ್ಕರು ಅಕ್ಕಿ ಪಿಕ್ಕರು
ಜಮೀನು ಓನರು ಜಮೀನು ಓನರು ಅವರೇ ಕೊಡೋದಿಲ್ಲ ಅಂದಮೇಲೆ
ಪಾಣಿ ಇಸ್ಕೊಳ್ಳಿ ಸಾ, ಜಮೀನು ಓನರ್ ಅಂತ ಇವ್ರು ಹೇಳ್ದೆ ಕೇಳಾರ ಆಯ್ತಾ?
ಇವ್ರಿಗೆಲ್ಲ ಕೊಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಪಾಣಿಯ ಜವರಗೌಡನ ಪಾಣಿ ಹಿಡ್ಕೊಂಡು ಇವನು ಬೇರೆ ಜಮೀನು ಹಿಡ್ಕೊಂಡು ಹೋರಾಡ್ತಾ ಇದ್ದಾನೆ.
ಡಾಕ್ಯುಮೆಂಟ್ ಇದ್ರೆ ಹಾಕೊಳ್ಳಿ ಸಾ.
ಆ ಪಾಣಿಯ ನಾವು ಕೆಲವು ದಿವಸಗಳಲ್ಲಿ ಆ ಪಾಣಿನ ನಾವು ತಂದು ಕೊಡ್ತೀವಿ. ಆ ಬೇರೆ ಪಾಣಿ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ ಸರ್.
ಕೆಲವು ದಿವಸಗಳಲ್ಲ, ಈಗ ಇಸ್ಕೊಳ್ಳಿ ಸಾ.
ಇವ್ರ ಸ್ವಂತ ಜಮೀನು ಒಂದಲ್ಲ ಇದು, ಇದು ನಂದು ಜಮೀನು. ನಮ್ಮ ತಂದೆ ನಮ್ಮ ತಂದೆ ಕಷ್ಟಪಟ್ಟಿದ್ದು ಇದು.
ಕೋರ್ಟ್ ನಡೀತೈತೆ.
ತುಂಬಾ ನೋವು ಕೊಡ್ತಾ ಇದ್ದಾರೆ ಇವರು ನಮ್ಗೆ. ಇವರೆಲ್ಲ ಸೇರಿ ಇಷ್ಟು ನೋವು ಕೊಡ್ತಾ ಇದ್ದಾರೆ.
ನಾವು ಶ್ರವಣಹಳ್ಳಿ ಗ್ರಾಮದವರು ಅರುಣ್ ಅಂತ. ಇದೇ ಇದು ಹಾಸನ್ ಡಿಸ್ಟಿಕ್ಕು ಇಲ್ಲಿವರೆಗೂ ಇದೆ, ಮಂಡ್ಯ ಡಿಸ್ಟಿಕ್ಕು ಆಚೆ ಇದೆ.
ಒಂದು ಅರ್ಧ ಕಿಲೋಮೀಟ್ರ್.
ಅಂದರೆ ಇಲ್ಲಿಂದನೇ ರೋಡ್ ಇರೋದು. ನಾವು ಹುಟ್ಟಿದ್ದು ಮುಂಚೆಯಿಂದನೂ ರೋಡ್ ಇಲ್ಲೇ ಇರೋದು. ಓಡಾಡವ್ರೆ, ನಮಗೂ ಗ್ಯಾಪ್ಕೆ ಇದೆ. ಕಬ್ಬು ಕಬ್ಬು ಬೆಳೆದವ್ರೆ, ಕಬ್ಬು ಬೆಳೆ ಲಾರಿ ಎಲ್ಲ ಹೋಗಿದ್ದಾವೆ. ಪ್ರತಿಯೊಂದು ಮಾಡಾರೆ. ಇನ್ನು ಮರ ಗಿರ ಕುಯ್ಸೋದು, ಮರದ ಲೋಡ್ ಎಲ್ಲ ಇಲ್ಲೇ ಹೋಗಿದ್ದಾವೆ. ಇದೇ ರೋಡು ಸರ್ ನಾವು ಚಿಕ್ಕ ಹುಟ್ಟಗಳಿಂದ ನೋಡಿರೋದು. ಇವಾಗ ಈಗ ಅಲ್ಲಿ ಗಂಟನೂ ಏನು ತೊಂದರೆ ಇಲ್ಲ, ಎಲ್ಲ ರೋಡ್ ಕೊಡೋಕ್ಕೂ ರೆಡಿ.